ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರು MESನವರು ಹಿಂದೆ ಎಲ್ಲ ಭಾಳ ಗಲಾಟೆ ಮಾಡೋರು. ಆಮೇಲೆ ಅಲ್ಲಿ ಮಹಾನಗರ ಪಾಲಿಕೆ ಮೇಲೂ ಕೂಡ ಕನ್ನಡ ಧ್ವಜ ಹಾಕೋಕ್ಕೂ ಬಿಡ್ತಿರಲಿಲ್ಲ. ಈಗೆಲ್ಲ ಕಡಿಮೆ ಆಗಿದೆ. ಆದರೂ ಕೂಡ ನಿನ್ನೆ CBTಯಿಂದ ಸೂಳೆಕೆರೆಗೆ ಹೋಗುವಂಥ ಒಂದು ಬಸ್ಸಲ್ಲಿ ಕಂಡಕ್ಟರ್ ಹೆಸರು ನವೀನ್ ಅಂತ, ಆಮೇಲೆ ಡ್ರೈವರ್ ಹೆಸರು ನವೀನ್ ಡ್ರೈವರು, ಮಹಾದೇವ್ ಕಂಡಕ್ಟ್ರು. CBTಯಿಂದ ಸೂಳೆಕೆರೆಗೆ ಹೋಗುವಂಥ ಸೂಳೆಬಾವಿ ಹೋಗುವಂಥ ಸಂದರ್ಭದಲ್ಲಿ ಬಾಳೆಕುಂದ್ರೆ ಅಂತ ಒಂದು ಊರು ಬರುತ್ತೆ. ಅಲ್ಲೇನಾಗಿದೆ, ಎರಡು ಮಹಿಳೆಯರು ಎರಡು ಟಿಕೆಟ್ ತೊಗೊಂಡಿದ್ದಾರೆ. ಮಧ್ಯದಲ್ಲಿ ಆ ಹುಡುಗನ ಹತ್ರ 0 ಟಿಕೆಟ್ ಇತ್ತಂತೆ. ಆಗ ಇವ್ರು ಕೇಳಿದ್ದಾರೆ, ಗಂಡಸರಿಗೆ 0 ಟಿಕೆಟ್ ಹೇಗೆ ಬರುತ್ತೆ ಅಂತ. ಆಗ ಇವ್ರಿಗೇನಾಗಿದೆ, ಭಾಷೆ ಸಮಸ್ಯೆ, ಅವ್ರಿಗೆ ಕನ್ನಡ ಬರಲ್ಲ. ಯಾರಿಗೆ? ಆ ಹುಡುಗ ಜೊತೆಯಲ್ಲಿದ್ದವ್ರಿಗೆ. ಆಮೇಲೆ ನಮ್ಮ ಕಂಡಕ್ಟರು ಕನ್ನಡದಲ್ಲಿ ಮಾತಾಡಿ ನನಗೆ ಮರಾಠಿ ಬರೋದಿಲ್ಲ ಅಂತ ಹೀಗೆ ಮಾತು ಮಾತು ಬೆಳೆದಿದೆ. ಆಗ ಆ ಮಹಿಳೆಯಲ್ಲಿದ್ದಂಥ ಜೊತೆಯಲ್ಲಿದ್ದಂಥ ಹುಡುಗ ಮತ್ತು ಇನ್ನೂ ಒಂದು 3-4 ಜನ ಸೇರಿಕೊಂಡು ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ್ದಾರೆ. ತಕ್ಷಣ ನಮ್ಮ ಅಧಿಕಾರಿಗಳು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಪೊಲೀಸು ಕೂಡ ಆ್ಯಕ್ಟ್ ಮಾಡಿ ಅವನ ಜೊತೆಗೆ ಇನ್ನೂ 3-4 ಜನ ಅವ್ರನ್ನ ಜೈಲಿಗೆ ಕಳಿಸಿದ್ದಾರೆ. ಹಿಂಡಲ್ಗ ಜೈಲಿಗೆ ನೆನ್ನೆನೇ ಕಳಿಸಿದ್ದಾರೆ. ಮತ್ತು ಗೃಹ ಮಂತ್ರಿಗಳಿಗೂ ಹೇಳ್ತೀನಿ, ಈ ಥರ ಪುಂಡಾಟಿಕೆ ಮಾಡೋರಿಗೆ ಗಡೀಪಾರು ಮಾಡಿದ್ರೆ ಆವಾಗ ಸ್ವಲ್ಪ
ಕಂಡಕ್ಟರ್ ಮೇಲೂ ಏನೋ ಸರ್ ಪೋಕ್ಸೋ ಕೇಸ್ ಏನೋ ಆಗಿದೆ ಅಂತ. ಕಂಡಕ್ಟರ್ ಮೇಲೂ ಪೋಕ್ಸೋ ಕೇಸ್
ಪೋಕ್ಸೋ ಕೇಸ್ ದಾಖಲಾಗಿದೆ
ಏಕೆ
ಅದು ಯಾಕೆ
ಕಂಡಕ್ಟರ್ ಮೇಲೆ.
ಆ ಥರದ್ದು ಏನಾದ್ರು ಮಾಹಿತಿ ಇದೆಯಾ ಅಂತ ಸರ್?
ಇಲ್ವಲ್ಲ, ಈಗ ನಾನು MD ಹತ್ರ ಮಾತಾಡಿದೆ, ಆ ಥರದ್ದೇನೇ ಇಲ್ಲ.
ಏನೋ ಅವರು ಮಹಿಳೆಯರ ಕಡೆಯವರು ಕಂಪ್ಲೇಂಟ್ ಕೊಟ್ಟರು ಕಂಡಕ್ಟರ್ ಮೇಲೆ ಪೋಕ್ಸೋ.
ಇಲ್ಲ ಇಲ್ಲ ಇಲ್ಲ, ಆ ಥರ ಈ MD ಹತ್ರ ಮಾತಾಡಿದೆ, ಜಸ್ಟ್ ನೀವು ಬರೋಕ್ಕೆ ಮುಂಚೆ ಮಾತಾಡಿದೆ, ಆ ಥರದ್ದೇನೇ ಇಲ್ಲ. ಕೆಲವು ಸಂದರ್ಭದಲ್ಲಿ ಬೇಕಂತಲೇ ಈಗ ಕಂಪ್ಲೇಂಟಿಗೆ ಇನ್ನೊಂದು ಕಂಪ್ಲೇಂಟ್ ಕೊಡಬೇಕು ಅಂತ ಕೊಟ್ಟಿರ್ಬೋದಲ್ಲ. ಆದರೆ ಈಗ ನಮ್ಮ MD ಅವ್ರ ಹತ್ರ ನಾನು 15 ನಿಮಿಷಕ್ಕೆ ಮುಂಚೆ ಮಾತಾಡಿದೆ. ಮಾತಾಡಿದಂಥ ಸಂದರ್ಭದಲ್ಲಿ ಆ ಥರದ್ದು ಇದ್ದಿದ್ರೆ ಅವ್ರ ಗಮನಕ್ಕೆ ಬಂದಿದ್ದರೆ ಹೇಳಿರೋರು.
ಅಲ್ಲ ಸರ್, Belagavi Karnataka ದ್ದು, Karnataka ದಲ್ಲಿ ಕನ್ನಡ ಮಾತಾಡಬೇಕಾಗಿದ್ದು ಅವ್ರದ್ದು, ಇವ್ರು ಮರಾಠಿ ಮಾತನಾಡಬೇಕು ಅನ್ನೋದು ಎಷ್ಟರ ಮಟ್ಟಿಗೆ ಸರಿ ಸರ್?
ಸರಿ ಇಲ್ಲ.
ಇಲ್ಲ, ಪದೇ ಪದೇ Belagavi ಯಲ್ಲಿ ಇಂಥ ಘಟನೆಗಳು,
ಅವರು ಕೂಡ Karnataka ದಲ್ಲಿ ಅವರು Belagavi ಹೋಗ್ಬಿಡುತ್ತೆ ಮಹಾರಾಷ್ಟ್ರಕ್ಕೆ ಅಂತ ಭಾಳ ವರ್ಷ ಪಾಪ ಕಾದ್ಕೊಂಡಿದ್ರು. ಈ ಹೋಗೋದಂತೂ ಇಲ್ಲ. ಇನ್ಮೇಲಾದರೂ ಅಲ್ಲಿ ಕಲ್ತ್ಕೊಳ್ಳಿ, ಮಾತೃಭಾಷೆ ಮರಾಠ ಕಲ್ತ್ಕೊಳ್ಳಿ, ಬೇಡ ಅಂತ ಹೇಳೋದಿಲ್ಲ. ಜೊತೆ ಕನ್ನಡನೂ ಕಲಿಬೇಕಲ್ಲ, ಕನ್ನಡ ನಮ್ಮ ರಾಜ್ಯದ ಆಡಳಿತ ಭಾಷೆನೂ ಕಲಿಬೇಕಲ್ಲ ಅವರು. ಮಾತೃಭಾಷೆ ಜೊತೆಗೆ ನಮ್ಮ ಭಾಷೆ ಅವ್ರು ಕಲೀಲೇಬೇಕು. ಇನ್ನೇನು
ಅಲ್ಲ ಸರ್, ಪದೇ ಪದೇ ಇಂಥ ಘಟನೆಗಳು ಮರುಕಳಿಸ್ತಾ ಇದ್ರು ಎಲ್ಲೊಂದ್ ಕಡೆ ರಾಜಕಾರಣಿಗಳು ಕೂಡ ಈ ಒಂದು ವಿಚಾರದಲ್ಲಿ ಸರಿಯಾದ ರೀತಿಯಲ್ಲಿ ಧ್ವನಿ ಎತ್ತುತ್ತಿಲ್ಲ ಅಲ್ಲಿ ಸ್ಥಳೀಯ ಮಟ್ಟದಲ್ಲಿ.
ಇಲ್ಲ, ಇತ್ತೀಚೆಗೆ ಯಾವುದೂ ಆಗಿಲ್ಲ ನೋಡಿ, ಭಾಳ ದಿನ ಆಯಿತು.
ಈ ಘಟನೆನ ಕೂಡ ಯಾರು ಕೂಡ ಖಂಡಿಸಿಲ್ಲ
MES ಅವ್ರ ಪಾರ್ಟಿನ
ಸರ್, Belagavi ಮೂಲದ ನಾಯಕರು
Belagavi ರಾಜಕಾರಣಿಗಳು.
ರಾಜಕಾರಣಿಗಳು
ಸರ್, Belagavi ಮೂಲದ ಎಕ್ಸ್ಪೆಷಲಿ ಸರ್, ಅವ್ರು ಯಾರು ಕೂಡ ಖಂಡಿಸಿಲ್ಲ ಈ ಪ್ರಕರಣವನ್ನು.
ಹೌದಾ, ಖಂಡನೆ ಮಾಡಬೇಕು.
ಹೇಳಿ ಸರ್.
ನಮ್ಮ ರಾಜ್ಯಕ್ಕೆ ನೆಲ ಜಲ ಭಾಷೆ ಬಗ್ಗೆ ಎಲ್ಲೇ ಈ ಥರದ ಒಂದು ಘಟನೆ ನಡೆದಂಥ ಸಂದರ್ಭದಲ್ಲಿ ಬೆಳಗಾಂನ ಎಲ್ಲ ಪಕ್ಷಾತೀತವಾಗಿ ಎಲ್ಲ ನಾಯಕರು ಕೂಡ ಕಂಡಮ್ ಮಾಡಬೇಕು.
ಬಟ್ ಯಾರು ಅಲ್ಲಿ ಮಾತಾಡ್ತಾನೆ ಇಲ್ವಲ್ಲ ಸರ್ Belagavi ಯಲ್ಲಾಗಲಿ.
ಏನೋ ಗೊತ್ತಿಲ್ಲ,
ವೋಟ್ ಬ್ಯಾಂಕ್ ಅನ್ನೋ ಥರದ್ದು ಏನಾದರೂ ಇದೆಯಾ ಸರ್?
ಇಲ್ಲ ಆ ಥರದ್ದೇನಿರೋದಿಲ್ಲ.
ಮೊದಲಿಂದನೂ ಇದೆಯಲ್ಲ ಸರ್ ವೋಟ್ ಬ್ಯಾಂಕ್, ಅದೇನು ಹೊಸ್ತೇನಲ್ವಲ್ಲ,
ಹಾಂ, ಗೊತ್ತು, ಅದು ಇದ್ದಾರೆ 3-4 ತಾಲೂಕಲ್ಲಿ, ಹೆಚ್ಚಿನ ಸಂಖ್ಯೆಯಲ್ಲಿ 3-4 ತಾಲೂಕಲ್ಲಿ ಇದ್ದಾರೆ ಅವರು.
ಎಲ್ಲ ಪಾರ್ಟಿಲೂ ಇದಾರಲ್ವ ಸರ್.
ಆದರೂ ಕೂಡ ಈಗ MES ಗೆಲ್ತಿಲ್ವಲ್ಲ ಯಾವುದನ್ನು. ಮೊದಲೆಲ್ಲ 5 ಸೀಟ್ ಬಂದ್ಬಿಡೋದು ಅವ್ರಿಗೆ, ನಮ್ಮಲ್ಲೆಲ್ಲ ಡಿವೈಡ್ ಆಗೋದು ಓಟು. ಅವರು ಸಾಲಿಡಾಗಿ 4-5 ಬಂದ್ಬಿಡ್ತು, ಜ್ಞಾಪಕ ಇತ್ತು ನನಗೆ.
ಸರ್, ಅದು ಅವರ ಒಳಜಗಳದಿಂದ ಸ್ಪ್ಲಿಟ್ ಆಗಿದ್ದಾರೆ ಬಿಟ್ರೆ ನಮ್ಮ ಒಗ್ಗಟ್ಟಿಂದ ಏನಂತೂ ಅಲ್ಲ ಅದು.
ಇಲ್ಲ, ಅಲ್ಲೂ ಏನಾಗಿದೆ, ನಮ್ಮ ಒಗ್ಗಟ್ಟು ಅನ್ನೋದಕ್ಕಿಂತಲೂ ಈ ಮರಾಠ ಓಟು ಸ್ವಲ್ಪ ಪಾರ್ಟಿಗಳಿಗೆ ಸ್ಪ್ಲಿಟ್ ಆಗಿಬಿಟ್ಟಿದೆ. MES ಇತ್ತಲ್ಲ, MES divide ಆಗಿಬಿಟ್ಟಿದೆ, ಬೇರೆ ಬೇರೆ ಕಡೆ ಹೋಗ್ಬಿಟ್ಟಿದೆ.
ಸರ್, ಈಗ ಮಹಾರಾಷ್ಟ್ರದ ಕೊಲ್ಹಾಪುರದಲ್ಲಿ ಕೂಡ Karnataka ಬಸ್ ತಡೆದಿದ್ದಾರೆ, ಭಗವದ್ ಧ್ವಜ ಕಟ್ಟಿದ್ದಾರೆ, ಗಲಾಟೆ ಮಾಡಿದ್ದಾರೆ.
ಈಗ ಚಿತ್ರದುರ್ಗದಲ್ಲಿ ಮಹಾರಾಷ್ಟ್ರ ಬಸ್ ಹೋಗ್ತಾ ಇತ್ತು, ನಮ್ಮವರು ಅದಕ್ಕೆ ಏನು ಮಾಡಿದ್ದಾರೆ, ಕಪ್ಪು ಮಸಿ ಎಲ್ಲ ಬಳಿದ್ದಾರೆ. ಇದೇನಾಗುತ್ತೆ, ನಮ್ಮ ಬಸ್ಸುಗಳು ಮಹಾರಾಷ್ಟ್ರಕ್ಕೆ ಹೋಗುತ್ತೆ, ಅವರು ಮಾಡ್ತಾರೆ. ಆದ್ದರಿಂದ ಇದು ಮಾಡಬಾರ್ದು, ನಾವು ಮಾಡಬಾರ್ದು, ಅವರು ಮಾಡಬಾರ್ದು. ಆದರೆ ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು ಕಾನೂನಿಗೆ ವಿರುದ್ಧವಾಗಿರ್ತಕ್ಕಂಥದ್ದು. ಆದ್ದರಿಂದ ಅದ್ರ ಮೇಲೆ ಆ್ಯಕ್ಷನ್ ತೊಗೋಬೇಕು. ಆ್ಯಕ್ಷನ್ನು ತೊಗೊಂಡಾಗಿದೆ. ಅದು ಸುಮ್ಮನೆ ನಮ್ಮ ಬಸ್ಸಿಗೆ ಅವ್ರು ಬಳಿಯೋದು, ಅವ್ರ ಬಸ್ಸಿಗೆ ನಾವು ಬಳಿಯೋದು, ಅದರಲ್ಲಿ ಅರ್ಥ ಇಲ್ಲ.
ಸರ್, ಈ ಗ್ರೇಟರ್ ಬೆಂಗಳೂರು ಅಥಾರಿಟಿ ಸಂಬಂಧಪಟ್ಟ ಹಾಗೆ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಬಟ್ bjp ಅವರು ಅದನ್ನ ವಿರೋಧಿಸ್ತಾ ಇದ್ದಾರೆ ಸರ್. ಬೆಂಗಳೂರಲ್ಲಿ ರಸ್ತೆ ಗುಂಡಿಗಳನ್ನ ಅಭಿವೃದ್ಧಿ ಮಾಡೋಕ್ಕಾಗಲ್ಲ.
ಈಗ ವರದಿ ಮೊನ್ನೆ ನಮ್ಮ ಅಭಿಪ್ರಾಯ ಕೂಡ ತಗೊಂಡ್ರು, ಯಾಕೆ ನಾವು ಆ ಸಮಿತಿಯ ಸದಸ್ಯರಾಗಿರಲಿಲ್ಲ. ಆಮೇಲೆ ರಿಜ್ವಾನ್ ಅವರು ನಮ್ಮನ್ನೆಲ್ಲ ಕೂಡ ಕರೆದು ನಮ್ಮ ಅಭಿಪ್ರಾಯ ಕೂಡ ತಗೊಂಡ್ರು. ಆಮೇಲೆ ವಿರೋಧ ಪಕ್ಷದ ಇದು ವಿಧಾನಸಭಾ ಸದಸ್ಯರಲ್ಲ, ಅವರು ಅಭಿಪ್ರಾಯ ಕೂಡ ತಗೊಂಡಿದ್ದಾರೆ. ಮತ್ತು ಈಗ BJP ನಾನು ನೋಡಿದೆ ಪತ್ರಿಕೆಗಳಲ್ಲಿ, ಏನೋ ಬೆಂಗಳೂರನ್ನ ಇಬ್ಬಾಗ ಮಾಡೋಕ್ಕೆ ಬಿಡೋದಿಲ್ಲ ಹಾಗೆ ಹೀಗೆ ಅಂತ ಪೇಪರ್ಗಳಲ್ಲಿ ಬರ್ತಾ ಇದೆ. ಆಮೇಲೆ ಇನ್ನೊಂದು ಬೇಸಿಕ್ಕಾಗಿ BJPಗೆ ಯಾವತ್ತೂ ಜನಪರ ಇಲ್ಲ. BJP ಪಕ್ಷ, BJP ಜನನೂ ಅಷ್ಟೇ, BJP ಶಾಸಕರು ಅಷ್ಟೇ, BJP ಪಕ್ಷನೂ ಅಷ್ಟೇ. ಅವರು ಯಾವತ್ತೂ ಕೂಡ ಜನರ ಪರ ಇಲ್ಲ. ಜನಕ್ಕೆ ಕೆಲಸ ಆಗಬೇಕು ಅಂತೇನೂ ಇಲ್ಲ.
ಆಮೇಲೆ ಕೆಲಸ ಮಾಡಿ ಓಟ್ ತಗೋಬೇಕು ಅಂತ BJP ಪ್ರಣಾಳಿಕೆಯಲ್ಲೇ ಇಲ್ಲ. ಕೆಲಸ ಮಾಡಿ ಓಟ್ ತಗೊಳ್ಳೋವಂಥದ್ದು ಅವ್ರ ಪ್ರಣಾಳಿಕೆಯಲ್ಲಿ ಇಲ್ಲ. ಅವ್ರ ಪ್ರಣಾಳಿಕೆಯಲ್ಲಿ ಏನಿದೆ, ಓಟ್ ತಗೊಳ್ಳೋದಕ್ಕೆ ಮೋದಿಯವರು ಕೊಡಿಸ್ತಾರೆ, ಇನ್ನೊಂದು ಭಾಷೆ, ಇನ್ನೊಂದು ಜಾತಿ, ಧರ್ಮ, ಅದು ಇದು ಅಂದ್ಕೊಂಡು ಓಟ್ ಬರ್ತಾ ಇದೆಯಲ್ಲ, ಅದರಿಂದ ಕೆಲಸ ಮಾಡೋದನ್ನೇ ಮರ್ತು ಬಿಟ್ಟಿದ್ದಾರೆ ಅವರು. ಈಗ ಬೆಂಗಳೂರಲ್ಲಿ ಹತ್ತತ್ರ ಮಹಾನಗರ ಪಾಲಿಕೆಯಲ್ಲಿ 1 ಕೋಟಿಗಿಂತಲೂ ಹೆಚ್ಚು ಮತದಾರರಿದ್ದಾರೆ. ಮತದಾರರು ಅಂದರೆ ಜನಸಂಖ್ಯೆ ಎಷ್ಟಿದೆ? 1 ಕೋಟಿಗಿಂತಲೂ ಸಹಜವಾಗಿ ಇದ್ದೇ ಇರುತ್ತೆ. 1 ಕೋಟಿ 20 ಲಕ್ಷನ 30 ಲಕ್ಷನ ಇದ್ದೇ ಇರುತ್ತೆ. ಆಮೇಲೆ BJPಯ ಆಡಳಿತ 4 ವರ್ಷದ ಆಡಳಿತ ಅವ್ರು ಮಾಡಿದ್ರು. ನಮಗೆ ಅಧಿಕಾರ ಬಿಟ್ಟುಕೊಟ್ಟಂಥ ಸಂದರ್ಭದಲ್ಲಿ 6,000 ಕೋಟಿ ಸಾಲ ಇಟ್ಟೋಗಿದ್ರು ಅವರು. ಎಷ್ಟು? 6,000 ಕೋಟಿ ಸಾಲ ಇಟ್ಟೋದ್ರು. ಆಮೇಲೆ ಹಿಂದೆ 2009ರಿಂದ 13ರವರೆಗೂ ಇದ್ದಂಥ ಸಂದರ್ಭದಲ್ಲಿ 14 ಕಟ್ಟಡಗಳನ್ನು ಅಡ ಇಟ್ಬಿಟ್ಟು ಹೋಗಿದ್ರು ಅವರು. 14 ಕಟ್ಟಡಗಳನ್ನು ಅಡ ಇಟ್ಬಿಟ್ಟು ಹೋಗಿದ್ರು ಅವರು. ಆಮೇಲೆ ರಾಶಿ ರಾಶಿ ಕಸ ಬಿದ್ದಿತ್ತು. ಗಾರ್ಡನ್ ಸಿಟಿಗೆ ಗಾರ್ಬೇಜ್ ಸಿಟಿ ಅಂತ ಹೆಸರು ತಂದಿದ್ದೇ BJPಯವರು. ಹಿಂದೆ 2009ರಿಂದ 13ರವರೆಗೂ ಕೂಡ ಗಾರ್ಡನ್ ಸಿಟಿಗೆ ಗಾರ್ಬೇಜ್ ಸಿಟಿ ಅಂತ ಹೆಸರು ತಂದಿದ್ದೇ ಇವರು, ಕುಖ್ಯಾತಿ ಇವರಿಗೆ. ಆಮೇಲೆ ನಾನು 2013ರಲ್ಲಿ ಬೆಂಗಳೂರು ಡಿಸ್ಟಿಕ್ ಮಿನಿಸ್ಟರ್ ಆದಾಗ ಎಲ್ಲ ರಸ್ತೆಗಳು ಪಾಟಲ್ಲಿ ಬಿದ್ದೋಗಿತ್ತು. ನಾನು ಬಂದು 3 ತಿಂಗಳಿಗೆ ಬೆಂಗಳೂರಿನ ಎಲ್ಲ ರಸ್ತೆಗಳು ಕೂಡ ಡಾಂಬರೀಕರಣ ಮಾಡಿದೆ 2013ರಲ್ಲಿ. ಆಮೇಲೆ ದೇಶದಲ್ಲಿ ಎಲ್ಲಾದರೂ 2 ವರ್ಷಗಳ ಕಾಲ ಪಾಟ್ಹೋಲ್ಸ್ ಮುಚ್ಚೋದಕ್ಕೆ ಹೈಕೋರ್ಟ್ ಮಾನಿಟರ್ ಮಾಡಿದ್ದೆಲ್ಲ ಕೇಳಿದ್ದೀರಾ ನೀವು? 2 ವರ್ಷಗಳ ಕಾಲ ಸತತವಾಗಿ BJP ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಪಾಟ್ಹೋಲ್ಸ್ ಮುಚ್ಚೋದಕ್ಕೇ ಹೈಕೋರ್ಟು ಮಾನಿಟರ್ ಮಾಡ್ತಾಯಿದ್ರು. 2 ವರ್ಷ 2 ವರ್ಷ ಅವ್ರು ಪಾಟ್ಹೋಲ್ ಮುಚ್ಚೋಕ್ಕೆ ಆಗಿರಲಿಲ್ಲ ಅವರು. ಮತ್ತು ಒಬ್ಬ ಕಮಿಷನರು ಇಷ್ಟು ದೊಡ್ಡ ಬೆಂಗಳೂರನ್ನ ಮಾಡೋಕ್ಕಾಗೋದಿಲ್ಲ. ಸಾರ್ವಜನಿಕರ ದೃಷ್ಟಿಯಿಂದ ಜನಕ್ಕೇನಾದರೂ ನಾವು ಒಳ್ಳೇದು ಮಾಡಬೇಕು ಅನ್ನೋಂಗಿದ್ರೆ ಇದನ್ನು 2 3 ಮಾಡಿ ಅದರ ಎಲ್ಲ ಅದ್ರ ಉಸ್ತುವಾರಿಯನ್ನು ಬೇಕಾದರೆ ಗ್ರೇಟರ್ ಬ್ಯಾಂಗ್ಳೂರ್ ಅಂತ ಯಾರಿಗಾದರೂ ಕೊಡ್ಬೋದು, ಜವಾಬ್ದಾರಿ ಕೊಡ್ಬೋದು. ಬೇಕಾದ್ರೆ ನೇರವಾಗಿ ಎಲೆಕ್ಷನ್ ಮಾಡ್ಬೋದು, ಬೇಕಾದರೆ ಮಾಡಿದ್ರೆ ಒಳ್ಳೆಯದು. BJPಯವರು ಇದೆಲ್ಲ ಕೂಡ ಮಾಡೋದಿಲ್ಲ. ಮತ್ತು ಮೊನ್ನೆ ಮಳೆ ಬಂದಂಥ ಸಂದರ್ಭದಲ್ಲಿ ನೋಡಿದ್ವಲ್ಲ ನಾವು, ಮಳೆ ಬರುತ್ತೆ, ಪ್ರಕೃತಿ ವಿಕೋಪ. ನಾವು ನಮ್ಮ ಸರ್ಕಾರ ಇರಲಿ ಅಥವಾ BJP ಸರ್ಕಾರ ಇರಲಿ, ಒಂದ್ಸಲಿ ವಿಪರೀತ ಮಳೆಗಳಾಗ್ಬಿಡುತ್ತೆ, ಭೂಕಂಪ ಆಗುತ್ತೆ, ಪ್ರಕೃತಿ ವಿಕೋಪ. ಆದರೆ ಪ್ರಕೃತಿ ವಿಕೋಪ ಆದಮೇಲೆ ಯಾವ ರೀತಿ ಆ್ಯಕ್ಟ್ ಮಾಡಿದ್ರು ಅನ್ನೋದು ಇಂಪಾರ್ಟೆಂಟು. BJPಯವರು 2 ವರ್ಷಕ್ಕೆ ಮುಂಚೆ ಮಳೆ ಬಿದ್ದಾಗ ಅವರೇನು ಆ್ಯಕ್ಟೇ ಮಾಡಲಿಲ್ಲ, ಏನೋ ಸಹಜವಾಗಿ ಎಲ್ಲ ಮಾಮೂಲಿ ಆಗೋಯ್ತು ಅಂತ ತಿಳ್ಕೊಂಬಿಟ್ರೆ ಅಷ್ಟೇ. ಇವತ್ತು ಬೆಂಗಳೂರು ಇಷ್ಟು ಹದಗೆಡಬೇಕಾಗಿದ್ದರೆ, ಬೆಂಗಳೂರಿಗೆ ಪೆನ್ಷನರ್ಸ್ ಪ್ಯಾರಡೈಸ್ ಅಂತ ಹೆಸರಿತ್ತು, ಗಾರ್ಡನ್ ಸಿಟಿ ಅಂತ ಹೆಸರಿತ್ತು, ಸಿಲಿಕಾನ್ ವ್ಯಾಲಿ ಅಂತ ಹೆಸರಿತ್ತು. ಈ ಎಲ್ಲ ಹೆಸರುಗಳು ಕೂಡ BJPಯಿಂದನೇ ಕೆಟ್ಟೋಗಿತ್ತು.
ಸರ್, ಬೆಂಗಳೂರನ್ನ ಇನ್ನು 2-3 ವರ್ಷದಲ್ಲಿ ದೇವರೇ ಬಂದರೂ ಸರಿ ಮಾಡೋದಕ್ಕಾಗಲ್ಲ ಅಂತ ನಿನ್ನೆ DK Shivakumar ಅವರು ಹೇಳಿದ್ರು. ಅದನ್ನು ಒಪ್ತೀರಾ ಸರ್ ತಾವು ಹಾಗಾದ್ರೆ?
ರಸ್ತೆಗಳ ವಿಚಾರವಾಗಿ ಮತ್ತು ಟ್ರಾಫಿಕ್ ವಿಚಾರವಾಗಿ.
ಆ ಪರಿಸ್ಥಿತಿ ಸರ್, ಬೆಂಗಳೂರಲ್ಲಿ
ವಿಚಾರವಾಗಿ.
ಈಗ
ಟ್ರಾಫಿಕ್ ವಿಚಾರ.
ಆ ಪರಿಸ್ಥಿತಿ ಇದೆಯಾ ಸರ್? ಆ ಪರಿಸ್ಥಿತಿ ಇದೆಯಾ?
ಟ್ರಾಫಿಕ್ ಈಗ ಟ್ರಾಫಿಕ್ಕು ನಮ್ಮಲ್ಲಿ ವಾಹನಗಳು ವಿಪರೀತ ರಿಜಿಸ್ಟ್ರೇಷನ್ ಆಗ್ತಾಯಿದೆ. ವಾಹನಗಳ ರಿಜಿಸ್ಟ್ರೇಷನ್ ನಮ್ಮಲ್ಲೇನು ಜನಸಂಖ್ಯೆಗಿಂತಲೂ ಜಾಸ್ತಿ ಇದೆ ವಾಹನಗಳು ಬೆಂಗಳೂರು ನಗರದಲ್ಲಿ. ಆ ದೃಷ್ಟಿಯಿಂದ ಶಿವಕುಮಾರ್ ಅವರು ಹೇಳಿರಬೇಕು. ಮತ್ತು ನಾವು ಒಂದು 20-25 ವರ್ಷಕ್ಕೆ ಮುಂಚೆನೇ ರೋಡ್ ವೈಡಿಂಗು ಹೈದರಾಬಾದ್ ನಗರದಲ್ಲಿ ಇವರು ಫಸ್ಟು ನಮ್ಮ ಚಂದ್ರಬಾಬು ನಾಯ್ಡು ಅವರು CM ಆಗಿದ್ದಾಗ ಪ್ರಾರಂಭ ಮಾಡಿದ್ದು ರೋಡ್ ವೈಡ್ನಿಂಗು. ಆಮೇಲೆ ರಾಜಶೇಖರ ರೆಡ್ಡಿ ಬಂದರು, ಮತ್ತು ಬೇರೆ ಬೇರೆ ಚೀಫ್ ಮಿನಿಸ್ಟರ್ಗಳು ಬಂದರು, KCR ಬಂದರು. ಈಗಲೂ ಕೂಡ ರೋಡ್ ವೈಡ್ನಿಂಗ್ ನಡೀತಾನೇ ಇದೆ. ನಮ್ಮಲ್ಲೂ ಕೂಡ SM Krishna ಅವ್ರ ಕಾಲದಲ್ಲಿ ರೋಡ್ ವೈಡ್ನಿಂಗ್ ಕೆಲಸ ಪ್ರಾರಂಭ ಆಯಿತು. ಆಮೇಲೆ ಬಂದಂಥ ಸರ್ಕಾರಗಳು ಆಸಕ್ತಿ ವಹಿಸಲಿಲ್ಲ. ಆಸಕ್ತಿ ವಹಿಸಿದರೆ ರೋಡ್ ವೈಡ್ನಿಂಗ್ ಆಗಿರೋದು.
ಬಟ್.